ನಾವು ಪರ್ಸನಲ್ ಲೋನು, ಹೋಮ್ ಲೋನು ಮತ್ತೆ ಬಿಸ್ನೆಸ್ ಲೋನ್ ಎಲ್ಲಾನು ಮಾಡ್ತೀವಿ. ಒಂದು ಚೆಕ್ ಬೌನ್ಸ್ ಆಗಿದ್ರೂ ಒಂದೊಂದು ಜಾಗ ಅಕ್ಸೆಪ್ಟ್ ಮಾಡ್ತಾರೆ, ಒಂದೊಂದು ಜಾಗ ಮಾಡಲ್ಲ.
ಹೌದು.
ಸೊ ನಮ್ದ್ರಲ್ಲಿ ಏನಂದ್ರೆ 3 to 4 cheque bounce ಆಗಿದ್ರು ನಾವು ಮಾಡ್ತಾ ಇದ್ರಿ. ಬಟ್ ಅದೇ ನಾನು ಹೇಳಿದ್ದು, ಒಂದು 15 ದಿವಸದ ಒಳಗಡೆ ಕ್ಲಿಯರ್ ಮಾಡ್ಕೊಂಡಿದ್ರೆ ಅಂಥವ್ರದ್ದು ಫಾಸ್ಟ್ ಟ್ರ್ಯಾಕ್ ಅಲ್ಲಿ ನಾವು ಲೋನಿಂಗ್ ಮಾಡ್ಕೊಡ್ತೀರಿ. 50ರಿಂದ 60 ಸಾವಿರ ಟರ್ನ್ ಓವರ್ ಇದ್ರೇನೋ ಅಂತ ಇದು ಕಂಪ್ನಿ ಅಕೌಂಟ್ಗೂ ನಾವು ಬೇಕಾದ್ರೆ ಮಾಡಿಕೊಡ್ತೀವಿ ಸರ್. ಅಂದ್ರೆ ಅವ್ರದ್ದು 50,000 ಸ್ಯಾಲ್ರಿ ಇರುತ್ತೆ, 40,000 ತನಕ EMI cut ಆಗ್ತಾ ಇರುತ್ತೆ. ಇಂಥವ್ರಿಗೂ ನಾವು ಲೋನಿಂಗ್ ಮಾಡ್ಕೊಡ್ಬೋದು. ಹೋಮ್ ಲೋನ್ ಅಂತ ಇದೆ, ನಾವು ಯಾವುದೋ ಲ್ಯಾಂಡ್ ಲೋನ್ ಮಾಡಲ್ಲ. So home loan, particular home, ಮನೆ ಬೈ ಮಾಡೋಕ್ಕೆ ನಾವು ಇದು ಮಾಡ್ಕೊಡ್ತೀವಿ ಸರ್.
ಹಾಂ,
ಹೋಮ್ ಲೋನ್ ಅಂದರೆ ನಾವು ನೋಡೋಕೆ ಹೋದ್ರೆ ಅಟ್ಲೀಸ್ಟ್ ಒಂದು ಫ್ಯಾಮಿಲಿ ಮೆಂಬರ್ ಒಬ್ಬರಾದ್ರೆ ವರ್ಕಿಂಗ್ ಇರಬೇಕು ಸರ್. ನಾವು ಎಲ್ಲ ಥರದ ಖಾತಾಗೂ ನಾವು ಲೋನ್ ಪ್ರೊವೈಡ್ ಮಾಡ್ಕೊಡ್ತೀವಿ. ಬೆಂಗಳೂರಲ್ಲಿ ಒಂದು 80 ಕಿಲೋಮೀಟರ್ ರೇಡಿಯಸಲ್ಲಿ ನಾವು ಎಲ್ಲ ಥರದ ಹೋಮ್ ಲೋನ್ಸ್ ನಾವು ಮಾಡ್ಕೊಡ್ತೀವಿ.
ಲೇಟ್ ಪೇಮೆಂಟ್ಸು, ಚೆಕ್ ಬೌನ್ಸು ಮತ್ತು ಓವರ್ ಅಬ್ಲಿಗೇಷನ್ಸ್ ಇದ್ರೂ ಸಹಿತ ನೀವು ಇಲ್ಲಿ ಅಪ್ರೂವಲ್ಸ್ಗಳನ್ನ ತಗೊಬೋದು.
ಇದೊಂದು ನಿಮ್ಮ ವೀಕ್ಷಕರಿಗೆ ಅದೊಂದು ಗೋಲ್ಡನ್ ಆಪರ್ಚುನಿಟಿ ಅಂತ ನಾನು ಹೇಳ್ತೇನೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Cycle Gap Media YouTube channel. ನಾನು ಆಂಕರ್ ರಂಗನಾಥ್ ಗೌಡ. ತುಂಬ ಜನಕ್ಕೆ ಮಂತ್ಲಿ ಕಮಿಟ್ಮೆಂಟ್ ಅಂತ ಹೇಳಿದ್ರೆ ಎಲ್ಲದನ್ನೂ ಕೂಡ ಹೋಗೋದು ಇನ್ಸ್ಟಾಲ್ಮೆಂಟ್ಸಲ್ಲಿ, ಅಂದರೆ EMIನಲ್ಲಿ. ಸೊ ತುಂಬ ಜನ ಲೋನ್ಸ್ಗಳನ್ನ ತಗೊತಾರೆ ಆ್ಯಂಡ್ ಕೆಲವು ಸರಿ ಅವರಿಗೆ ಸಿಬಿಲ್ ಸ್ಕೋರ್ ಕಡಿಮೆ ಇರುತ್ತೆ ಆ್ಯಂಡ್ ಕಡಿಮೆ ಇದ್ದ ಕಾರಣದಿಂದಾಗಿ ಮತ್ತೆ ಇನ್ನೊಂದು ಸರಿ ಲೋನ್ಸ್ಗಳನ್ನ ತಗೊಳ್ಳೋದಕ್ಕೆ ಆಗೋದಿಲ್ಲ. ಹಲವು ಬಾರಿ ಅವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಬ್ಯಾಂಕ್ ಕಡೆಯಿಂದ ರಿಜೆಕ್ಷನ್ಸ್ಗಳು ಒಳಗಾಗ್ತಾರೆ. ಬಟ್ ಆದರೆ ಇಲ್ಲಿ ಈ ಒಂದು ಫೈನಾನ್ಸ್ ಕಂಪನಿ ಬಂದು ಸೊ ಒಳ್ಳೆಯ ಒಂದು ಕ್ರೈಟೀರಿಯಾನ ಚೆಕ್ ಮಾಡಿಕೊಂಡು ಅವರು ಈ ಒಂದು ಫೈನಾನ್ಸ್ಗಳನ್ನು ನಿಮಗೆ ಪರ್ಸನಲ್ ಲೋನ್ ಆಗಿರಲಿ ಅಥವಾ ಹೌಸಿಂಗ್ ಲೋನ್ ಆಗಿರಲಿ, ಇಲ್ಲ ಅಂತ ಹೇಳಿದ್ರೆ ನಿಮಗೆ ಬೇಕಾಗಿರುವಂತಹ ಕೆಟಗರಿನಲ್ಲಿ ಲೋನ್ಸ್ಗಳೇನಿರುತ್ತೆ ಅದನ್ನು ಪ್ರೊವೈಡ್ ಮಾಡ್ತಾರೆ. ಹಾಗಾದರೆ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡೋದಕ್ಕೆ JMJ finance solutions ಕಡೆಯಿಂದ ನಮ್ಮ ಜೊತೆ ದೀಪಕ್ ಅವರಿದ್ದಾರೆ. ಸೊ ಅವ್ರನ್ನ welcome ಮಾಡೋಣ. ಸೊ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೇನೆ ಸರ್.
ಎಸ್ ಸರ್, ಯಾವ್ಯಾವ ರೀತಿಯಾದಂಥ ಲೋನ್ಸ್ಗಳನ್ನ ನೀವು ಪ್ರೊವೈಡ್ ಮಾಡ್ತಾ ಇದ್ದೀರಾ?
Sir, personal loan, home loan ಮತ್ತು ಬಿಸ್ನೆಸ್ ಲೋನ್ಸನ್ನು ನಾವು ಮಾಡ್ಕೊಡ್ತೀವಿ ಸರ್.
ಪರ್ಸನಲ್ ಲೋನ್ಸ್ ಅಂತ ಹೇಳಿದ್ರೆ ಯಾವ ರೀತಿಯಾದಂಥ ಒಂದು ಕ್ರೈಟೀರಿಯಾನ ಒಬ್ಬ ವ್ಯಕ್ತಿ ಹೊಂದಿರಬೇಕಾಗುತ್ತೆ ಸರ್?
ಸರ್, ಇವಾಗ ಪರ್ಸನಲ್ ಲೋನ್ ಅಂದರೆ ಎಲ್ಲರೂ ಪರ್ಸನಲ್ ಲೋನ್ ಮಾಡ್ತಾ ಇರ್ತಾರೆ.
ಹಾಂ,
ನಾವು ಈ ಒಕೇಶನ್ ಏನು ಮಾಡಿದ್ರೆ ಅಂದ್ರೆ ಒಂದು ಸ್ಪೆಷಲ್ ಒಕೇಶನ್ ಥರ, ಇವಾಗ ಹೊಸ ವರ್ಷ, ಸೊ ನೀವೊಂದು ಹೊಸದಾಗಿ ಸ್ಟಾರ್ಟ್ ಮಾಡೋಣ ಅಂತ ಇರ್ತೀರಾ.
ಎಸ್,
ಸೊ ಎಲ್ಲರದ್ದು ಪರ್ಸನಲ್ ಲೋನಲ್ಲಿ ಏನಂದರೆ ನಾವು ನೋಡೋದೇನೆಂದರೆ ಅವ್ರಿಗೆ ಚಾಲೆಂಜಸ್ ಇದೆ.
ಹ್ಞೂ
ಚಾಲೆಂಜಸ್ ಏನಂದರೆ ಇವಾಗ ತುಂಬ ಥರ ಅವ್ರಿಗೆ ಫೈನಾನ್ಷಿಯಲ್ ಕ್ರೈಸಿಸ್ ಬಂದ್ಬಿಟ್ಟು ಒಂದು ಚೆಕ್ ಬೌನ್ಸ್ ಇರ್ಬೋದು, ಇಲ್ಲ ಲೇಟ್ ಪೇಮೆಂಟ್ ಚಾರ್ಜಸ್ ಇರ್ಬೋದು.
ಹ್ಞೂ ಹೌದು.
ಇಂಥವ್ರದ್ದು ಫೈಲ್ಸು ತುಂಬ ಜಾಗ ಅದು ಸ್ಟಕ್ ಆಗಿದೆ. ಇಂಥವ್ರಿಗೆ ನಾವು ಒಂದು ಗೋಲ್ಡನ್ ಆಪರ್ಚುನಿಟಿ ತಂದಿದ್ದೀರಿ. ಸೊ ಯಾವುದೇ ಥರದ ನಿಮ್ಮದು ಪೆಂಡಿಂಗ್ ಇದ್ರೆ ಒಂದು 15 ಡೇಸಲ್ಲಿ ಕ್ಲಿಯರ್ ಮಾಡ್ಕೊಂಡಿದ್ರೆ ಅಂಥವ್ರದ್ದು ನಾವು ಪರ್ಸನಲ್ ಲೋನ್ನ ಪ್ರಾಸೆಸ್ ಮಾಡ್ತಾ ಇದ್ದೀವಿ ಸರ್. ಅವ್ರಿಗೂ ಫೈಲ್ಸು ಸಕ್ಸಸ್ ರೇಟ್ ತುಂಬ ಇರುತ್ತೆ. ಮತ್ತು ಇನ್ನೊಂದೇನೆಂದರೆ ಇವ್ರದ್ದು ಸ್ಯಾಲ್ರಿ ಬಂದ್ಬಿಟ್ಟು ಕ್ರೆಡಿಟ್ ಆಗ್ತಾ ಇರಬೇಕು. ಇನ್ನೊಂದು ಅವ್ರದ್ದು ಏನೇ ಲೇಟ್ ಪೇಮೆಂಟ್ ಇರಲಿ ಒಂದು 15 ಡೇಸಲ್ಲಿ ಕ್ಲಿಯರ್ ಮಾಡ್ಕೊಂಡಿರ್ಬೇಕಾಗಿದೆ.
ಓಕೆ, ಸೊ ಲೇಟ್ ಪೇಮೆಂಟ್ಸ್ಗಳನ್ನ ಮಾಡಿದರೆ ಒಂದು 15 ಡೇಸಲ್ಲಿ ನೀವು ಕ್ಲಿಯರ್ ಮಾಡ್ಕೊಂಡಿದ್ರೆ ಸೊ ಇಲ್ಲಿ ಲೋನ್ಸ್ಗಳನ್ನು ನೀವು ಅವೈಲ್ ಮಾಡ್ಕೊಬೋದು. ಆ್ಯಂಡ್ ಇವಾಗ ತುಂಬ ಜನ ಬಹಳಷ್ಟು ಜನಕ್ಕೆ ಏನಂತ ಹೇಳಿದ್ರೆ, ಇವಾಗ ನಾನೊಬ್ಬ ಕ್ಯಾಬ್ ಡ್ರೈವರು, ಯೆಲ್ಲೋ ಬೋರ್ಡ್ ಇದೆ ನನ್ನ ಹತ್ರ, ಆ್ಯಂಡ್ ನಾನು ಇವಾಗ ಲೋನ್ನ ಅವೈಲ್ ಮಾಡ್ಕೊಬೇಕಂತ ಹೇಳಿದ್ರೆ ಯಾವ ರೀತಿಯಾದಂಥ ಪ್ರೊಸೀಜರ್ಸ್ ಇರುತ್ತೆ ಆ್ಯಂಡ್ ಫಾರ್ಮಾಲಿಟೀಸ್ ಏನೇನಿರುತ್ತೆ ಸರ್?
ಸರ್, ಬೆಂಗಳೂರು ಅಂದರೆ ಒಂದು IT hub.
ಹೌದು.
ಇಲ್ಲಿ ಎಲ್ಲರೂ ಏನಾಗಂತಂದ್ರೆ ಒಂದು ಕ್ಯಾಬ್ ಡ್ರೈವಿಂಗ್ ಮಾಡ್ತಾ ಇರ್ತೀರಾ, ಬಟ್ ಏನಂದ್ರೆ ನಿಮ್ದು ಟ್ರಾವೆಲ್ ಕಂಪ್ನಿ ಏನಿರುತ್ತೆ, ಆ ಟ್ರಾವೆಲ್ ಕಂಪ್ನಿ ಒಂದು MNC company ಜೊತೆ ಟೈಅಪ್ ಆಗಿರುತ್ತೆ. ಇಂಥ ಕಂಪ್ನೀಸ್ ಏನಾಗುತ್ತೆ, ನಿಮಗೆ ಒಂದು ಈ ಟ್ರಾವೆಲ್ ಕಂಪ್ನಿ ಇರಲಿ ಇಲ್ಲ MNC ಕಂಪ್ನಿಯಿಂದ ಡೈರೆಕ್ಟಾಗಿ ನಿಮಗೆ ಕ್ರೆಡಿಟ್ ಆಗ್ತಾ ಇರುತ್ತೆ. ಒಂದು 50ರಿಂದ 60 ಸಾವಿರ ನಿಂತ್ಕೊಳ್ಳಿ. ಇಂಥವ್ರಿಗೂ ನಾವು ಬೇಕಾದ್ರೆ ಲೋನಿಂಗ್ ಪ್ರೊವೈಡ್ ಮಾಡ್ಕೊಡ್ತೀವಿ. ಬಟ್ ಅದೇ ನಾನು ಹೇಳ್ದಂಗೆ ಇಂಥ ಕ್ಯಾಬ್ ಡ್ರೈವರ್ಸ್ಗೆ ಏನು ಚಾಲೆಂಜ್ ಅಂದರೆ, ಇಂಥವ್ರಿಗೂ ಒಂದೊಂದ್ಸಲಿ ಪಾಪ ಅವ್ರಿಗೆ ದುಡ್ಡು ಅರೇಂಜ್ ಆಗಿರಲ್ಲ, ಅಂಥವ್ರು ಲೇಟ್ ಪೇಮೆಂಟ್ ಮಾಡಿರ್ತಾರೆ. ಇನ್ನೊಂದು ಚಾಲೆಂಜ್ ಏನಂದ್ರೆ ಅವ್ರದ್ದು ಚೆಕ್ ಬೌನ್ಸ್ ಆಗ್ಬಿಟ್ಟಿರುತ್ತೆ.
ಹೌದು.
ಬಟ್ ಇಂಥವ್ರಿಗೂ ನಾನು ಹೇಳಿದ ಟರ್ಮ್ಸ್ ಪ್ರಕಾರ ಒಂದು 15 ದಿವಸ ಒಳಗಡೆ ಕ್ಲಿಯರ್ ಮಾಡ್ಕೊಂಡಿದ್ರೆ ಇಂಥವ್ರದ್ದು ಲೋನ್ ಮಾಡ್ಕೊಡ್ತೀವಿ ಸರ್, ನಾವು ಲೋನಿಂಗ್ ಮಾಡಿ ಕೊಡ್ತೀವಿ.
ಓಕೆ, ಸೊ ಲೇಟ್ ಪೇಮೆಂಟ್ಸ್ ಮತ್ತು ಚೆಕ್ ಬೌನ್ಸಸ್ಗಳೆಲ್ಲದನ್ನು ಕೂಡ ಕೆಲವು ಸರಿ ಗೊತ್ತಿಲ್ಲದೇ ಆಗಿರುತ್ತೆ. ಅಂದರೆ ಲೈಕ್ ಅಮೌಂಟನ್ನು ಪೇ ಮಾಡೋದಕ್ಕೆ ಆಗಿರೋದಿಲ್ಲ. ಬಟ್ ಇವಾಗ ತುಂಬ ಜನ ಏನು ಮಾಡಿರ್ತಾರೆ, ಸ್ಯಾಲ್ರಿ ಕಮ್ಮಿ ಇರುತ್ತೆ, ಬಟ್ ಲೋನ್ ಅಮೌಂಟ್ನ ಜಾಸ್ತಿ ಮಾಡಿಸ್ಕೊಂಡಿರ್ತಾರೆ.
ಹೌದು ಸರ್, ಇಲ್ಲಿ ನಾವು ಚಾಲೆಂಜ್ ಅದೇನು ಹೇಳ್ತಾ ಇರೋದು, ಇವಾಗ ಒಂದೊಂದ್ಸಲಿ 50,000 ಸ್ಯಾಲ್ರಿ ತಗೊಂತಾ ಇರ್ತಾರೆ, 40,000 ಅವ್ರಿಗೆ ಆಲ್ರೆಡಿ EMI commitment ಇರುತ್ತೆ.
ಹಾಂ, ಹೌದು.
ಸೊ ಇಂಥವ್ರಿಗೆ ಏನು ಮಾಡ್ಬೋದು ಅಂದ್ರೆ ನಾವು ಅಡಿಷನಲ್ ಸೋರ್ಸ್ ಆಫ್ ಇನ್ಕಮ್ ಇರುತ್ತಲ್ಲ, ಅದನ್ನು ನಾವು ತೊಗೊಂಡ್ಬಿಟ್ಟು ಒಂದು ಫೈಲಿಂಗ್ ಮಾಡ್ತೀರಿ, ಅಂಥವ್ರಿಗೂ ನಾವು ಲೋನಿಂಗ್ ಮಾಡ್ಕೊಡ್ತೀರಿ.
ಹಾಂ,
ಇಂಥವ್ರಿಗೂ ಒಂದು ಏನಾಗಿರುತ್ತೆ ಅಂದ್ರೆ ಇವರು ಲೇಟ್ ಪೇಮೆಂಟ್ ಚಾರ್ಜಸ್ ಮಾಡಿರ್ತಾರೆ, ಇಲ್ಲ ಅಂದರೆ ಏನಂದ್ರೆ ಚೆಕ್ ಬೌನ್ಸ್ ಆಗಿರುತ್ತೆ.
ಎಸ್.
ಸೊ ಇಂಥವ್ರು ಒಂದು 15 ದಿವಸ ಒಳಗಡೆ ಮಾಡಿದರೆ ಇಂಥವ್ರಿಗೂ ನಾವು ಮಾಡ್ಕೊಡ್ತಾ ಇದ್ದೀವಿ ಸರ್.
ಓಕೆ, ವೆಲ್, ಸೊ ಇವಾಗ ಭಾಳಷ್ಟು ಜನ MNC ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇರೋರಿಗೆ ನ್ಯಾಷನಲೈಸ್ ಬ್ಯಾಂಕ್ಸ್ಗಳಲ್ಲಿ ಲೋನ್ಸ್ಗಳು ಸಿಗುತ್ತೆ. ಬಟ್ ಇಲ್ಲಿ ನೀವು ಒಂದು ಯಾವ ಪ್ರೊಫೈಲ್ ಕೆಟಗರಿಯಲ್ಲಿ ವ್ಯಕ್ತಿಗಳನ್ನ ನೋಡ್ತಾ ಇದ್ದೀರಾ ಆ್ಯಂಡ್ ನಿಮ್ಮಲ್ಲಿ ಲೋನ್ಸ್ ತಗೊಂಡಿರೋರಲ್ಲಿ ಒಂದು ಸಕ್ಸಸ್ ರೇಷಿಯೋ ಎಷ್ಟಿದೆ ಸರ್?
ಸರ್, ನಾವು ಒಂದು ರೀಸೆಂಟ್ ಫೈಲ್ ನೋಡಿದೆ ನಾನು. ಅದ್ರಲ್ಲಿ ಏನಾಗೈತೆ ಅಂದರೆ ಒಂದು ಚೆಕ್ ಬೌನ್ಸ್ ಆಗಿದ್ರೇನೋ ಒಂದೊಂದು ಜಾಗ ಅಕ್ಸೆಪ್ಟ್ ಮಾಡ್ತಾರೆ, ಒಂದೊಂದು ಜಾಗ ಮಾಡಲ್ಲ.
ಹೌದು.
ಸೊ ನಮ್ದ್ರಲ್ಲಿ ಏನಂದ್ರೆ 3 to 4 check bounce ಆಗಿದ್ರು ನಾವು ಮಾಡ್ತಾ ಇದ್ರಿ. ಬಟ್ ಅದೇ ನಾನು ಹೇಳಿದ್ದು, ಒಂದು 15 ದಿವಸದ ಒಳಗಡೆ ಕ್ಲಿಯರ್ ಮಾಡ್ಕೊಂಡಿದ್ರೆ ಅಂಥವ್ರದ್ದು ಫಾಸ್ಟ್ ಟ್ರ್ಯಾಕಲ್ಲಿ ನಾವು ಲೋನಿಂಗ್ ಮಾಡ್ಕೊಡ್ತೀರಿ. ಜಸ್ಟ್ ನಮ್ಗೆ ಏನಾದರೂ ಒಂದು 15 ಡೇಸಲ್ಲಿ ಕ್ಲಿಯರ್ ಮಾಡಿರ್ಬೇಕು ಸರ್.
ಓಕೆ, ಆ್ಯಂಡ್ ತುಂಬ ಜನ ಲೋನ್ಸ್ ಅಂತ ಹೇಳಿದ್ರೆ ಪ್ರೊಸೀಜರ್ಸ್ ಜಾಸ್ತಿ ಇರುತ್ತೆ, ಮತ್ತು ನಾನು IT ರಿಟರ್ನ್ಸ್ನ ಫೈಲ್ ಮಾಡಿರಬೇಕು, ಇದೆಲ್ಲದನ್ನು ಕೂಡ ತುಂಬ ಜನ ನೋಡ್ತಾ ಇರ್ತಾರೆ. ಸೊ ಪ್ರೊಸೀಜರ್ ವೈಸ್ ನಾವು ಮಾತಾಡ್ತೀವಿ ಅಂತ ಹೇಳಿದ್ರೆ ಪರ್ಸನಲ್ ಲೋನ್ಸ್ಗೆ ಪ್ರೊಸೀಜರ್ ಏನು ಸರ್?
ಸರ್, ಪರ್ಸನಲ್ ಲೋನ್ ನಾವು ಹೇಳ್ದಂಗೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ತೊಗೊಂಬಂದು ಒಂದು 6 ಮಂತ್ಸ್ ಟರ್ನ್ ಓವರ್ ತೊಗೊಂತೀರಿ.
Okay
ಮತ್ತು ಇವಾಗ ಯಾವುದೇ ಥರದ ಒಂದು 2020 ಮುಂಚೆ ಕೊರೋನಾ ಇತ್ತು, ಅದೇನೇ ನಿಮಗೆ ಬೌನ್ಸ್ ಎಲ್ಲ ಇದ್ದರೆ ಅದು okay, no problem.
okay
But 2021 ಯಾವುದೇ ಥರದ ನಿಮ್ಮದು EMI ಇದ್ರೇನು, ನೀವು ಈ ಥರ ಲೇಟ್ ಪೇಮೆಂಟ್ ಮಾಡಿದ್ರೇನು, ಅದನ್ನು ಒಂದು ನೀವು ಕ್ಲಿಯರ್ ಮಾಡ್ಕೊಂಡಿರ್ಬೇಕು.
okay
So within 15 days, 20 days clear ಮಾಡ್ಕೊಂಡಿದ್ರೆ ಅಂಥ ಲೋನಿಗೆ ನಾವು ಮಾಡಿಸ್ಕೊಡ್ತಾ ಇದ್ದೀರಿ. ಇಂಥ ಫೈಲ್ಸ್ ತುಂಬ ಜಾಗ ರಿಜೆಕ್ಟ್ ಆಗುತ್ತೆ. ಇದೊಂದು ನಿಮ್ಮ ವೀಕ್ಷಕರಿಗೆ ಅದೊಂದು ಗೋಲ್ಡನ್ ಆಪರ್ಚುನಿಟಿ ಅಂತ ನಾನು ಹೇಳ್ತಾ ಇದ್ದೀನಿ.
ಓಕೆ, ಸಿಬಿಲ್ ಸ್ಕೋರ್ ಇಷ್ಟೇ ಇರಬೇಕು ಅಂತ ಮ್ಯಾಂಡೇಟ್ರಿ ಏನಾದರೂ ಇದೆಯಾ?
ಸರ್, ನಾರ್ಮಲ್ ಹೇಳೋಕೋದ್ರೆ 650 ಇರಬೇಕು.
ಹೌದು.
ನಾವು ಇದು ಇವಾಗ ಈ ಕ್ರೈಟೀರಿಯಾ ತೊಗೊಂಡ್ರೆ ಸಿಬಿಲ್ ಸ್ಕೋರ್ ಗ್ರಾಜುಲಿ ಡೌನ್ ಆಗುತ್ತೆ. ಬಟ್ ನಮ್ಮಲ್ಲಿ ಆದಷ್ಟು ನಾವು ಟ್ರೈ ಮಾಡ್ತೀವಿ ನಿಮ್ಮ ಫೈಲನ್ನು ನಾವು ಸಕ್ಸಸ್ ರೇಟ್ ತೊಗೊಂಬರೋಕ್ಕೆ.
ಆ್ಯಂಡ್ ತುಂಬ ಜನಕ್ಕೆ ಬಿಸ್ನೆಸ್ ನಡೆಸ್ತಾ ಇರ್ತಾರೆ ಆ್ಯಂಡ್ ಬಿಸ್ನೆಸ್ನ ಎಕ್ಸ್ಪ್ಯಾನ್ಷನ್ಗೆ ಅಥವಾ ಅವರಿಗೆ ಇನ್ನೊಂದು ಸ್ವಲ್ಪ ರಿಕ್ವೈರ್ಮೆಂಟ್ಗೆ ಬಿಸ್ನೆಸ್ ಲೋನ್ಸ್ಗಳು ಬೇಕಾಗುತ್ತೆ. ಸೊ ಬಿಸ್ನೆಸ್ ಲೋನ್ಸ್ನ ಹೇಗೆ ಪ್ರೋಸೆಸ್ ಮಾಡ್ತೀರಾ ಸರ್?
ಸರ್, ನಾರ್ಮಲ್ ನೋಡೋಕೆ ಹೋದ್ರೆ ಎಲ್ಲರೂ GST register ಮಾಡೇ ಮಾಡ್ತಾರೆ.
ಹಾಂ,
ಸೊ ಇಂಥವ್ರು GST ಮತ್ತು ITR ಇಟ್ಕೊಂಡಿದ್ರೆ ಅಂಥವ್ರಿಗೂ ನಾವು ಲೋನಿಂಗ್ ಮಾಡಿಕೊಡ್ತೀರಿ.
ಓಕೆ. ಆ್ಯಂಡ್ GST ಇಲ್ಲ, ನಾರ್ಮಲ್ ಆಗಿ ಇವಾಗ ಒಂದು ಎಸ್ಟಾಬ್ಲಿಷ್ಮೆಂಟ್ ಅನ್ನೋದು ಫಾರ್ಮ್ಸ್ ಅನ್ನೋದು ಇಟ್ಕೊಂಡಿರ್ತಾರೆ. ಸೊ ಅಂಥವ್ರಿಗೆ GST ಇಲ್ಲದೆ ಇರೋರಿಗೆ ಯಾವ ರೀತಿಯಾದಂಥ ಪ್ರೊಸೀಜರ್ ಇರುತ್ತೆ ಸರ್?
ಸರ್, ಫಾರ್ಮ್ ಸಿ ಇಟ್ಕೊಂಡಿರೋದು, so shop and establishment letter ಅಂತಾರೆ ಇದನ್ನ.
ಹೌದು.
ಸೊ ಇಂಥವ್ರಿಗೂ ನಾವು ಬೇಕಾದ್ರೆ ಲೋನಿಂಗ್ ಮಾಡ್ಕೊಡ್ತೀರಿ. ಇಂಥವ್ರದ್ದು ಇನ್ನೊಂದೇನಂದ್ರೆ, ನಿಮ್ಮ ಹತ್ರ ಇದು ಇಲ್ಲ ಅಂದ್ರೇನೋ ಒಂದು 50ರಿಂದ 60 ಸಾವಿರ ಟರ್ನ್ ಓವರ್ ಇದ್ರೇನೋ ಅಂತ ಇದು ಕಂಪ್ನಿ ಅಕೌಂಟ್ಗೂ ನಾವು ಬೇಕಾದ್ರೆ ಮಾಡಿಕೊಡ್ತೀರಿ ಸರ್.
ಓಕೆ, ಡಾಕ್ಯುಮೆಂಟೇಷನ್ಸ್ ಎಲ್ಲ ಏನು ಬೇಕಾಗ್ಬೋದು ಸರ್ ಅದಕ್ಕೆ?
ನಾರ್ಮಲ್ ಅವ್ರದ್ದು ITR ಬೇಕಾಗುತ್ತೆ ಮತ್ತು GST registration ಬರುತ್ತೆ. ಆ GST registration ಅಂದರೆ ನಾನು ಹೇಳ್ದಂಗೆ shop and establish letter ಮತ್ತು ಇವ್ರದ್ದು normal Aadhaar card, PAN card ಇರುತ್ತೆ.
okay.
ಬಟ್ ಇವ್ರದಲ್ಲೂ ಚಾಲೆಂಜಸ್ ಏನಂದರೆ ಸೇಮ್ ಲೇಟ್ ಪೇಮೆಂಟ್ ಚಾರ್ಜಸ್ ಇರುತ್ತೆ ಮತ್ತು ನಿಮ್ಮದು ಚೆಕ್ ಬೌನ್ಸಸ್ ಇರುತ್ತೆ. ನಾನು ಹೇಳ್ದಂಗೆ ಈ ವಿಡಿಯೋ ಸ್ಪೆಷಲ್ ಆಗಿ ಅಂಥವ್ರಿಗೆ ತುಂಬ ಸ್ಟ್ರಗಲ್ ಮಾಡ್ತಾ ಇರ್ತೀರ, ಇವ್ರಿಗೂ ನಾವು ಅದೇ ಹೇಳ್ದಂಗೆ ಒಂದು 20 ಡೇಸ್ ಒಳಗಡೆ ಕ್ಲಿಯರ್ ಮಾಡ್ಕೊಂಡಿದ್ರೆ ಇವ್ರದ್ದು ನಾವು ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಎಸ್, ಆ್ಯಂಡ್ ಹೋಮ್ ಲೋನ್ಸ್ಗಳಿಗೆ ಪ್ರೊಸೀಜರ್ ಏನು ಮತ್ತು ಯಾವ್ಯಾವ ಖಾತಾಗಳಿಗೆ ನೀವು ಹೋಮ್ ಲೋನ್ಸ್ಗಳನ್ನ ಪ್ರೊವೈಡ್ ಮಾಡ್ತಾ ಇದ್ದೀರಾ?
ಸರ್, ಹೋಮ್ ಲೋನ್ ಅಂದರೆ ನಾವು ನೋಡೋಕೆ ಹೋದರೆ ಅಟ್ಲೀಸ್ಟ್ ಒಂದು ಫ್ಯಾಮಿಲಿ ಮೆಂಬರ್ ಒಬ್ಬರಾದ್ರೆ ವರ್ಕಿಂಗ್ ಇರಬೇಕು.
ಓಕೆ.
ಸೊ ಇನ್ನೊಂದು ಏನಂದರೆ ಹೋಮ್ ಲೋನ್ ಅಂತ ಇದೆ, ನಾವು ಯಾವುದೋ ಲ್ಯಾಂಡ್ ಲೋನ್ ಮಾಡಲ್ಲ. So home loan, particular home ಮನೆ ಬೈ ಮಾಡೋಕ್ಕೆ ನಾವು ಇದು ಮಾಡ್ಕೊಡ್ತೀವಿ.
ಹಾಂ,
ಸೊ ನಾರ್ಮಲಿ ಒಂದು 13,000 ಅರ್ನಿಂಗ್ ಇದ್ರೂ ಓಕೆ.
ಓಕೆ
ಸೊ ಅದನ್ನು ಮಾಡ್ಕೊಡ್ತೀರಿ. ಸೊ ಇಂಥವ್ರು ಸ್ಟ್ರಗ್ಲಿಂಗ್ ಇರ್ತಾರೆ, ಸೊ ಲೇಟ್ ಪೇಮೆಂಟ್ಸ್ ಎಲ್ಲ ಇರುತ್ತೆ, ಅದನ್ನು ನಾವು ಫೈಲ್ ಮಾಡ್ಬೋದು. ಅದು 90% ಆಗುತ್ತೆ. ಆಗಲೇಬೇಕಂದ್ರೆ ನೀವು ಅಟ್ಲೀಸ್ಟ್ ಒಬ್ಬರು ಫ್ಯಾಮಿಲಿ ಮೆಂಬರು ವರ್ಕಿಂಗ್ ಪ್ರೊಫೆಷನಲ್ ಆಗಿರಬೇಕು.
ಓಕೆ. ಆ್ಯಂಡ್ ಅದರಲ್ಲೂ ಕೂಡ ಯಾರಾದರೂ ಒಬ್ರದ್ದು ಆಬ್ಲಿಗೇಷನ್ಸ್ ಇರುತ್ತೆ ಅಂತ ಹೇಳಿದ್ರೆ ಪ್ರೊಸೀಜರ್ ಏನಿರುತ್ತೆ ಸರ್?
ಸರ್, ಅದೇ ಸೇಮ್ ನಾನು ಹೇಳ್ದಂಗೆ ಅಬ್ಲಿಗೇಷನ್ ಇದ್ರೇನು ಅಂಥವ್ರಿಗೂ ನಾವು ಹೋಮ್ ಲೋನ್ ಮಾಡಿಸ್ಬೋದು. ನಿಮ್ಮ ಫೈಲ್ಸ್ ಮೇಲೆ ನೋಡ್ತೀರಿ, ಇವಾಗ ನಿಮ್ಮ ಫೈಲ್ಸ್ ಹೆಂಗಿರುತ್ತೆ ಅದ್ರ ಮೇಲೆ ನಾವು ಎಕ್ಸ್ಟ್ರಾ ಇನ್ಕಮ್ ಏನಂದ್ರೆ ಕನ್ಸಿಡರ್ ಮಾಡಿ ಅಂಥ ಫೈಲ್ಸ್ ನಾವು ಮೂವಿಂಗ್ ಮಾಡಿಕೊಡ್ತೀರಿ. ಸೊ ಏನೇ ನಿಮ್ಮ ಫೈಲ್ಸ್ ಇದ್ರೇನೋ ನೀವು ಕಾಲ್ ಮಾಡಿ, ಅಥವಾ ಹೋಮ್ ಲೋನ್ ಇದ್ದರೆ ನಾನು ಹೇಳ್ದಂಗೆ ಒಬ್ರು ಯಾರಂದ್ರೆ ಫ್ಯಾಮಿಲಿ ಮೆಂಬರ್ ವರ್ಕಿಂಗ್ ಇರಬೇಕು ಸರ್.
ಸೊ ಓವರ್ ಅಬ್ಲಿಗೇಷನ್ಸ್ ಇರೋರು ಹೋಮ್ ಲೋನ್ಗೆ ಅಪ್ಲೈ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರದ್ದು ಸ್ಯಾಲ್ರಿ ಎಷ್ಟಿರಬೇಕಾಗತ್ತೆ ಸರ್?
ಸರ್, 13,000ದಿಂದ ಸ್ಟಾರ್ಟಿಂಗ್ ಇರಬೇಕು.
ಓಕೆ
ಒಳ್ಳೆ ಕಂಪ್ನಿಯಲ್ಲಿ ಕ್ರೆಡಿಟ್ ಆಗ್ತಾ ಇರಬೇಕು ಸರ್. ಇವ್ರದ್ದು ಅಕೌಂಟ್ ಯಾವುದು ಗೂಗಲ್ ಪೇ, ಫೋನ್ ಪೇ ಕ್ರೆಡಿಟ್ ಆಗ್ತಿದ್ರೆ ಅಕ್ಸೆಪ್ಟ್ ಆಗಲ್ಲ.
ಓಕೆ.
ಸೊ ಯಾವುದೇ ಕಂಪ್ನಿ ಅಕೌಂಟಿಂದ ಅವ್ರಿಗೆ ಕ್ರೆಡಿಟ್ ಆಗ್ತಾ ಇರಬೇಕು ಸರ್.
ವೆಲ್, ಅವರ ಪ್ರಾಪರ್ ಕಂಪ್ನಿ ಅಕೌಂಟಿಂದ ಅವರ ಸೇವಿಂಗ್ಸ್ ಅಕೌಂಟ್ ಏನಿರುತ್ತೆ ಅದಕ್ಕೆ ಅಮೌಂಟ್ ಕ್ರೆಡಿಟ್ ಆಗ್ತಾ ಇದ್ರೆ ನಿಮಗೆ ಹೋಮ್ ಲೋನ್ನ ಮಾಡಿಕೊಡ್ತಾರೆ. ಸೊ ಇವಾಗ ಖಾತಾ ಅಂತ ಬಂದರೆ ಯಾವ್ಯಾವ ಖಾತಾಗಳಿಗೆ ನೀವು ಲೋನ್ಸ್ಗಳನ್ನ ಪ್ರೊವೈಡ್ ಮಾಡ್ತೀರಾ?
ಸರ್, ನಾವು ಎಲ್ಲ ಥರದ ಖಾತಾಗೂ ನಾವು ಲೋನ್ ಪ್ರೊವೈಡ್ ಮಾಡ್ಕೊಡ್ತೀವಿ. ಬೆಂಗಳೂರಲ್ಲಿ ಒಂದು 80 ಕಿಲೋಮೀಟರ್ಸ್ ರೇಡಿಯಸಲ್ಲಿ ನಾವು ಎಲ್ಲ ಥರದ ಹೋಮ್ ಲೋನ್ಸು ನಾವು ಮಾಡ್ಕೊಡ್ತೀವಿ ಸರ್.
ಓಕೆ, ಆ್ಯಂಡ್ ಫೈನಲ್ ಆಗಿ ಏನು ಹೇಳ್ತೀರಾ ಸರ್?
ಸೊ ಫೈನಲ್ ಆಗಿ ನಾನು ಏನು ಹೇಳ್ತೀನಿ ಅಂದ್ರೆ ವೀಕ್ಷಕರಿಗೆ, ಇದೊಂದು ಈ ವಿಡಿಯೋ ಮಾಡಿರೋದೇ ಒಂದು ಸ್ಪೆಷಲ್ ಒಕೇಶನ್ಗೆ. ಹೊಸ ವರ್ಷ ಸ್ಟಾರ್ಟ್ ಆಗ್ತೈತೆ, ನಿಮ್ಮದು ಲೋನಿಂಗ್ ಸಕ್ಸಸ್ ಆಗಬೇಕಂದ್ರೆ ನಾವು ಪರ್ಸ್ನಲ್ ಲೋನು, ಹೋಮ್ ಲೋನು ಮತ್ತು ಬಿಸ್ನೆಸ್ ಲೋನ್ ಎಲ್ಲನೂ ಮಾಡ್ತೀವಿ.
ಇದರಲ್ಲಿ ನಿಮಗೆ ಚಾಲೆಂಜಸ್ ಏನಿದೆ ಅಂದರೆ, ನೀವು ಲೇಟ್ ಪೇಮೆಂಟ್ ಚಾರ್ಜ್ ಮಾಡಿದ್ದೀರಾ, ಇಲ್ಲಾಂದರೆ ನೀವು ಚೆಕ್ ಬೌನ್ಸ್ ಆಗಿರ್ತೀರಾ, ಇಂಥದ್ದು ನಾನು ಈ ವಿಡಿಯೋಲಿ ಎಕ್ಸ್ಪ್ಲೇನ್ ಮಾಡ್ತಲ್ಲ, ಒಂದು 15 ಡೇಸ್ ಒಳಗಡೆ ಕ್ಲಿಯರ್ ಮಾಡ್ಕೊಂಡಿರೋದು. ಇನ್ನೊಂದೇನಂದರೆ, ಸ್ಪೆಷಲ್ ಆಗಿ ಈ ಕ್ಯಾಬ್ ಡ್ರೈವರ್ಸು ಸ್ಟ್ರಗಲ್ ಮಾಡ್ತಾ ಇರ್ತೀರಾ, ಮತ್ತು ಬಿಸ್ನೆಸ್ ಅವರು ತುಂಬ ಸ್ಟ್ರಗಲ್ ಮಾಡ್ತಾ ಇರ್ತೀರ. ಸೊ ಬಿಸ್ನೆಸ್ ಅವರು ನಾನು ಹೇಳ್ದಂಗೆ ನಿಮ್ಮದು ಲೋನ್ಸು ತುಂಬ ಸಕ್ಸಸ್ ರೇಟ್ ಬರುತ್ತೆ. ಆ್ಯಸ್ ನಾನು ಈ ವಿಡಿಯೋಲಿ ಎಕ್ಸ್ಪ್ಲೇನ್ ಮಾಡಿದಾಗ, ಕ್ಯಾಬ್ ಡ್ರೈವರ್ ಸ್ಪೆಷಲ್ ಆಗಿ ನಾನು ಹೇಳ್ತೀನಿ, ನಿಮ್ಗೆ ಯಾವ್ದಾದ್ರು ಕಂಪ್ನಿ ಅಕೌಂಟಿಂದ ಕ್ರೆಡಿಟ್ ಆಗ್ತಾ ಇದ್ರೆ ಅಂಥವ್ರಿಗೆ ಲೋನಿಂಗ್ ಪ್ರಾಸೆಸ್ಸು ತುಂಬ ಈಸಿ ಆಗುತ್ತೆ, ಫಾಸ್ಟರ್ ಕ್ರೆಡಿಟ್ ಆಗುತ್ತೆ. ಒಂದು 50,000 ಇರಬೇಕು ಮಿನಿಮಮ್. ಸೊ ಆ ಥರ ನಿಮ್ಮ ಕಂಪ್ನಿ ಅಕೌಂಟಿಂದ ಕ್ರೆಡಿಟ್ ಆಗ್ತಾ ಇದ್ರೆ ಒಂದು 90% ನಿಮಗೆ ಚಾನ್ಸಸ್ ಇದೆ ನಿಮ್ಮ ಲೋನಿಂಗ್ ಪ್ರಾಸೆಸ್ ಆಗೋಕ್ಕೆ.
So business loans, personal loans ಮತ್ತು ಹೋಮ್ ಲೋನ್ಸ್ನ ನೀವು ಅವೈಲ್ ಮಾಡ್ಬೋದು. ಅದ್ರ ಜೊತೆಗೆ ಪರ್ಸನಲ್ ಲೋನ್ಸ್ಗೆ ನೀವು ಅವೈಲ್ ಮಾಡಬೇಕು ಅಂತ ಹೇಳಿದ್ರೆ, ಯಾವುದೇ ರೀತಿಯಾದಂಥ ಲೇಟ್ ಪೇಮೆಂಟ್ಸು, ಚೆಕ್ ಬೌನ್ಸು ಮತ್ತು ಓವರ್ ಅಬ್ಲಿಗೇಷನ್ಸ್ ಇದ್ರೂ ಸಹಿತ ನೀವು ಇಲ್ಲಿ ಅಪ್ರೂವಲ್ಸ್ಗಳನ್ನ ತೊಗೊಬೋದು. And over obligations, cheque bounce, late payments ಏನಾದ್ರು ಜಾಸ್ತಿ ಇದೆ ಅಂತ ಹೇಳಿದ್ರೆ, ನೀವು 40,000ಗಿಂತ ಅಬೌವ್ ಸ್ಯಾಲ್ರಿ ಹೊಂದಿರಬೇಕಾಗತ್ತೆ. ಕ್ಯಾಬ್ ಡ್ರೈವರ್ಸ್ಗಳಿಗೆ, ಎಲ್ಲೋ ಬೋರ್ಡ್ಸ್ಗಳಿಗೆ ನೀವು ಒಂದು 50,000ಗಿಂತ ಅಬೌವ್ ಸ್ಯಾಲ್ರಿನ ಹೊಂದಿರಬೇಕಾಗತ್ತೆ. ವೆಲ್, ಆ್ಯಂಡ್ 2021ರಿಂದ ನೀವು ಒಂದು 15 ಡೇಸ್ನ ಒಳಗಡೆ ಅಥವಾ 20 ಡೇಸ್ನ ಒಳಗಡೆ ಲೇಟ್ ಪೇಮೆಂಟ್ಸ್ಗಳನ್ನ ಮತ್ತು ಚೆಕ್ ಬೌನ್ಸಸ್ಗಳನ್ನ ಕ್ಲಿಯರ್ ಮಾಡ್ಕೊಂಡಿದ್ರೆ ಇಲ್ಲಿ ಲೋನ್ಸ್ಗಳನ್ನ ಅಪ್ರೂವಲ್ ಮಾಡಿಸ್ಕೋಬೋದು. ವೆಲ್, ಹಾಗಾದ್ರೆ ನೀವೇನಾದರೂ Cycle Gap Media YouTube channel ಕಡೆಯಿಂದ ಬರ್ತಾ ಇದ್ದೀರಾ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಈ ಒಂದು ಲೋನ್ಸ್ಗಳನ್ನ ಅವೈಲ್ ಮಾಡ್ಕೋಬೋದು. 90% ಸಕ್ಸಸ್ ರೇಷಿಯೋವನ್ನು ಈ ಕಂಪ್ನಿ ಹೊಂದಿದೆ. And thank you for watching. ಇನ್ನಷ್ಟು ವಿಡಿಯೋಗಳೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಸೈನಿಂಗ್ ಆಫ್ ಫ್ರಮ್ here, ನಾನು ಆಂಕರ್ ರಂಗನಾಥ್ ಗೌಡ.